ದೇವ್ರು ಅನ್ನೋ ಒಳ್ಳೆ ಮೆಟಫರ್ ತಗೊಂಡ್ರೆ, ದೇವರಿಂದ ನಾವೆಲ್ಲ ಕೇಳ್ತೀವಿ, ತಗೊಳ್ತೀವಿ, ಬಟ್ ನಾವು ದೇವ್ರಿಗೇನು ಕೊಡಲ್ಲ. ರೈತನ ಕೆಲಸನೂ ಹಾಗೆ ಆಗ್ಬಿಟ್ಟು.
ಕಾಣ ಕಣ್ಣು ಕಾಣಿಸೋ ದೇವರಲ್ಲ ಏನು ಕೊಡ್ಬೇಕು, ಕಾಣದೇ ಇರೋದೇ ಕೊಡ್ತೀವಿ. ಕಾಣದೇ ಇರೋ ದೇವರಿಗೆ ದೇವಸ್ಥಾನ ಕಟ್ತೀವಿ, ಕೋಟ್ಯಾಂತರ ರೂಪಾಯಿ ದೇಣಿಗೆ ಹಾಕ್ತೀವಿ, ಅಲ್ಲಿ ಉಂಡಿಗೆ ತೊಗೊಂಡೋಗಿ ತೊಗೊಂಡೋಗಿ ತುರುಕ್ತೀವಿ.
ಹಾ.
ಕಣ್ಣಿಗೆ ಕಾಣಿಸೋ ದೇವರು ಅನ್ನ ಕೊಡ್ತಾ ಇದಾರೆ, ಕೆಲಸ ಶ್ರಮ ಕೊಟ್ಟು ಶ್ರಮ ಮಾಡ್ತಾ ಇದ್ದಾನೆ, ಮೋಸ ಮಾಡ್ತಾ ಇಲ್ಲ ಅವ್ನು ಮಾಡೋ ಕೆಲಸದಲ್ಲಿ. ಎಷ್ಟು ಜನ ಕಳ್ಳರು ರಾಜಕಾರಣಿಗಳಿಗೆ ಅವ್ರಿಗೆ ಓಟೆ ಕೊಡ್ತಾ ಇದೆ.
<laughs>
ಸೊ ಶ್ರಮ ಪಡೋವನಿಗೆ ಕರೆಕ್ಟಾಗಿ ದುಡ್ಡು ಕೊಡೋದಕ್ಕೆ ನಾವು ರೆಡಿ ಇಲ್ಲ, ಆಗೋದು ಇಲ್ಲ. ಅಂದ್ರೆ ನಮಗೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ, ಜೀರ್ಣ ಮಾಡ್ಕೊಳ್ಳೋಕೆ ಆಗಲ್ಲ.
ಹ್ಮ್.
ಇಲ್ಲೇನಾಗುತ್ತೆ ಈಗ ಇವ್ರು ನನ್ನ ಹೆಂಡತಿ ಅವರೆಲ್ಲ ಮಾಡ್ತಾ ಇರೋದು ಹೆಂಗೆ ಅಂದ್ರೆ, ಒಂದು ಟ್ರಾನ್ಸ್ಪರೆಂಟ್ ಕೋಆಪರೇಟಿವ್ ತರ ಮಾಡಿ ರೈತನಿಗೂ ಅವನು ಬೆಲೆ ಫಿಕ್ಸ್ ಮಾಡ್ತಾನೆ, ಅವನ ಖರ್ಚೇನಿದೆ, ಅವನ ಶ್ರಮ ಏನಿದೆ ಎಲ್ಲವನ್ನೂ ಹಾಕಿ ಅವನ ಬೆಲೆ ಫಿಕ್ಸ್ ಮಾಡ್ತಾನೆ.
ಹ್ಮ್. ಹ್ಮ್.
ಅದನ್ನ ಅರ್ಥ ಮಾಡ್ಕೊಳ್ಳುವಂತ ಒಂದು ಕನ್ಸ್ಯೂಮರ್ಸ್ ಒಂದು ಗುಂಪು ಮಾಡ್ಕೊಂಡಿದ್ದಾರೆ.
ಓಕೆ.
ಸೊ ಇವ್ರಿಗೆ ಗೊತ್ತಾಗುತ್ತೆ, ಇವರು ಪೂರ್ತಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಅಲ್ಲಿ ಪ್ರೈಸಿಂಗ್ ಎಲ್ಲರೂ ಮಧ್ಯದಲ್ಲಿ ಮೀಡಿಯೇಟರ್ ಹ್ಯಾಂಡಲ್ ಮಾಡಿದ್ರು ಅದಕ್ಕೂ ಒಂದು ಎಷ್ಟು ತಗೋತಾ ಇದಾರೆ ಇವರು, ಅಲ್ಲಿ ಅವ್ರ ಖರ್ಚು ಏನಿದೆ, ಇಲ್ಲಿ ಮೀಡಿಯೇಟರ್ ಅವ್ರು ಬರ್ತಾರೆ, ಮಾರಾಟ ಮಾಡೋದಕ್ಕೊಂದು ಅಂಗಡಿ ಇದೆ ಅಂತಂದ್ರೆ ಆ ಅಂಗಡಿ ಬಾಡಿಗೆ ಏನಾಗುತ್ತೆ, ಅವ್ರಿಗೆ ಎಲ್ಲ ಆಕ್ಚುಲಿ ಮನೇಲಿ ಮಾಡ್ತಾ ಇರೋರು ಬಾಡಿಗೆ ತಗೋತಾ ಇಲ್ಲ ಇವ್ರುಗಳು.
ಹ್ಮ್. ಬಟ್ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ.
ಯಾ ಫುಲ್ ಟ್ರಾನ್ಸ್ಪರೆಂಟ್ ಆಗಿದೆ. ಅವಾಗ ಏನಾಗುತ್ತೆ, ಗ್ರಾಹಕನಿಗೂ ನಂಬಿಕೆ ಬರುತ್ತೆ, ಅವನ ಕಷ್ಟ ಇವನಿಗೂ ಅರ್ಥ ಆಗುತ್ತೆ.
ಹ್ಮ್.
ಸೊ ಯಾರು ಉತ್ಪಾದನೆ ಮಾಡ್ತಾನೆ ಅವನ ಕಷ್ಟ ಇವನಿಗೂ ಅರ್ಥ ಆಗುತ್ತೆ. ಹೊರಗಡೆ ಇದ್ದಂಗೆ ಎಲ್ಲದಕ್ಕೂ ನಾವು ಮಾತಾಡ್ತೀವಿ ಅಷ್ಟೇ, ಎಲ್ಲದಕ್ಕೂ ಎಂ ಆರ್ ಪಿ ಇದೆ, ನಿಮಗೆ ಕಾರ್ಗೆ ಎಂ ಆರ್ ಪಿ ಇದಿದೆ, ಎಲ್ಲದಕ್ಕೂ ಫಿಕ್ಸ್ ಪ್ರೈಸ್ ಇದೆ, ನೀವು ರೈತರಿಗೆ ಮಾತ್ರ ಯಾಕಿಲ್ಲ ಯಾಕಿಲ್ಲ ಹೇಳ್ತಾನೆ ಇದೀವಿ ಪ್ರಶ್ನೆ ಹೊರತು ಉತ್ತರ ಇದುವರೆಗೂ ಯಾರಿಗೂ ಕಂಡುಹಿಡಿದಿಲ್ಲ.
ಹ್ಮ್.
ಕೊಡ್ತೀವಿ ಅಂತಂದ್ರು ಅದನ್ನ ಬಿಡಲ್ಲ. ಈ ಸಲ ಹೋದ ಸಲದ ಇದರಲ್ಲಿ ಇವ್ರೇನೋ ಕಾಂಗ್ರೆಸ್ನವ್ರು ಪ್ರಾಮಿಸ್ ಮಾಡ್ತಾ ಇತ್ತು, ಮಾಡ್ತಾರೋ ಬಿಡ್ತಾರೋ ಬಂದ್ಮೇಲೆ ಗೊತ್ತಾಗ್ತಾ ಇತ್ತು. ಬಟ್ ಅದನ್ನ ನಾವು ಕೇಳಿಸ್ಕೊಳಕ್ ರೆಡಿ ಇಲ್ಲ. ಸೊ ಎಲ್ಲದಕ್ಕೂ ಎಂ ಎಸ್ ಪಿ ಕೊಡ್ತೀವಿ ಅಂತೆಲ್ಲ ಪ್ರಾಮಿಸ್ ಮಾಡಿದ್ರು ಅವ್ರ ಪ್ರಣಾಳಿಕೆಯಲ್ಲಿ. ಆದ್ರೆ ನಾವ್ ಯಾವ್ದು ಕೋಟ್ ಹಾಕ್ತೀವಿ, ರಾಮ ಮಂದಿರಕ್ಕೆ ಫ್ರೀ ಟ್ರಾವೆಲ್ ಕೊಡ್ತೀವಿ ಅಂತಂದು ಕೋಟ್ ಹಾಕ್ತೀವಿ. ಸೊ ನಮ್ಮಲ್ಲೂ ಸಮಸ್ಯೆಗಳಿದೆ. ಸೊ ಜನ ಕರಪ್ಟ್ ಆಗ್ಬಿಡುತ್ತೆ. ಸೊ ಆ ರೈತನಿಗೆ ಗೊತ್ತಿಲ್ಲ ತನಗೆ ಏನ್ ಬೇಕು ಅಂತ.
ಹ್ಮ್.
ಅಂದ್ರೆ ಅವನಿಗೆ ಎಜುಕೇಶನ್ ಇಲ್ಲ. ಎಜುಕೇಶನ್ ಅಂದ್ರೆ ಬರೀ ಫಾರ್ಮಲ್ ಎಜುಕೇಶನ್ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅವನಿಗೆ ಜೀವನದ ಎಜುಕೇಶನ್ ಇಲ್ಲ, ಸರಿ ತಪ್ಪುಗಳ ಅರಿವಿಲ್ಲ, ಅವನ ತನಕ ಜ್ಞಾನನ ತಲುಪೋದಕ್ಕೆ ಬಿಟ್ಟಿಲ್ಲ.
ಹ್ಮ್.
ಮುಂಚೆಂದ ನಡ್ಕೊಂಬಂದಿದ್ದು ಮನು ಮನುವಿನ ಲಾಜಿಕ್ಕು ಇವತ್ತು ಅದನ್ನ ಎಲ್ಲರೂ ಮಾಡ್ತಾರೆ. ಅಂದ್ರೆ ಅಧಿಕಾರದಲ್ಲಿರೋರು ಮನುಸ್ಮೃತಿಯನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹ್ಮ್.
ಇಲ್ಲಿ ಜಾತಿಯಲ್ಲಿದ್ದವರು ಅದೊಂದು ಜಾತಿ ಮಾತ್ರ ಅಂತಲ್ಲ, ವೈದಿಕರು ಮಾತ್ರ ಮಾಡ್ತಾ ಇಲ್ಲ, ಅಧಿಕಾರ ಇರೋರು ಹಣ ಇರೋರು ಎಲ್ಲರೂ ಅದನ್ನೇ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದೊಂಥರ ಆರ್ಥಿಕ ಜಾತಿ ವ್ಯವಸ್ಥೆ, ಸಾಮಾಜಿಕ ಜಾತಿ ವ್ಯವಸ್ಥೆ ಅದ್ರ ಪಾಡಿಗೆ ಅದಿದೆ, ಅದ್ರ ಜೊತೆಗೆ ಇದೊಂದು ಆರ್ಥಿಕವಾಗಿ ಒಂದು ಜಾತಿ ವ್ಯವಸ್ಥೆ.
ಹ್ಮ್.
ಸೊ ಹೀಗಾಗಿ ದುಡ್ಡು ಮಾಡೋದು ಕಷ್ಟ ಆಗುತ್ತೆ ವ್ಯವಸಾಯದಲ್ಲಿ.
ಅಂಡ್ <laughs>